ಹಲೋ, ಬನ್ನಿ ಬನ್ನಿ ಮಾತಾಡೋಣ ಬನ್ನಿ. ಏನು ಮಾಡ್ತಾ ಇದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಕಮೆಂಟ್ ಮಾಡಿ. ಹೇಗಿದ್ದೀರಾ? ಹೇಗಿದೆ ಮಂಡೇ?
ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಬನ್ನಿ ಮಾತಾಡೋಣ. ಚೆನ್ನಾಗಿದ್ದೀರಾ? ಊಟ ಆಯಿತಾ? ಕೇಳಿಸ್ತಾ ಇದೆಯಾ? ಓ thank you, thank you. ಎಲ್ಲ ಬರ್ತಾ ಇದ್ದೀರಾ, ಬನ್ನಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಒಂದೇ ಲೈಕು, 12 ಮೆಂಬರ್ಸ್ ಸೈಡಲ್ಲಿದ್ದೀರಾ. ಬನ್ನಿ ಮಾತಾಡಿ, ಬನ್ನಿ ಮಾತಾಡಿ. ನೋಡಿ, ಒಂದೇ ಒಂದು ಲೈಕ್ ಬಂದಿದೆ. ಕಮೆಂಟ್ ಮಾಡಿ ಪ್ಲೀಸ್, ಕಮೆಂಟ್ ಕಮೆಂಟ್ ಮಾಡಿ. ಏನು ಊಟ ಮಾಡಿದ್ರಿ? ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಬನ್ನಿ ಕಮೆಂಟ್ ಮಾಡಿ. ಓ ಸಹದೇವ್ ಮಾಳಗೆ, ಹೇಗಿದ್ದೀರಾ? ಏನು ಊಟ ಮಾಡಿದ್ರಿ? ನೋಡಿ, ಅವರು ಒಂದೇ ಕಮೆಂಟ್ಗೆ ಅವ್ರಿಗೆ ಕಿರೀಟ ಬಂದ್ಬಿಡ್ತು. ಹಾಯ್, ಹೇಗಿದ್ದೀರಾ? ಕಮೆಂಟ್ ಮಾಡಿ. ನಾನಿವತ್ತು ಬನ್ನಿ ಮಾತಾಡೋಣ, ಬನ್ನಿ ಬನ್ನಿ ಮಾತಾಡೋಣ ಅಂತ ಹೇಳಿದ್ದೀನಿ. ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಇವತ್ತು ನಾನು ಬೆಳಿಗ್ಗೆನೇ ಚಿತ್ರಾನ್ನ ಮಾಡಿದ್ದೆ, ಬೇಳೆ ಸಾರು ಮಾಡಿ ಊಟ ಮಾಡಿ ಇವಾಗ ನಿಮ್ಮ ಜೊತೆ ಮಾತಾಡೋಣ, ಖುಷಿ ಖುಷಿಯಾಗಿ ಏನು ವಿಚಾರಗಳಿವೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸಹದೇವ್ ಮಾಳ್ಗೆ, ನಿಮ್ಮ ಚಾನಲ್ ಇದೆಯಾ? ಹೇಗಿದ್ದೀರಾ? ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ? ಲೈಕ್ ಮಾಡಿ, ಲೈಕ್ ಮಾಡಿ. ಸಹದೇವ್, ಕೇಳಿಸ್ತಾ ಇದೆಯಾ? ನನಗೊಂದು ಕಮೆಂಟ್ ಮಾಡಿ, ಕೇಳಿಸ್ತಾ ಇದೆಯಾ, ಏನು ಕೇಳಿಸ್ತಾ ಇಲ್ವಾ ಅಂತ. ಸಹದೇವ್ ಇದ್ದೀರಾ ಅಲ್ವಾ? ಬನ್ನಿ ಕಮೆಂಟ್ ಮಾಡಿ, ಮಾತಾಡಿ. ಹಾಯ್, ಹೇಗಿತ್ತು ಸಂಡೇ? ಎಲ್ಲಿಗಾದರೂ ಹೋಗಿದ್ರಾ? ಎಲ್ಲ ಏನೇನು ಮಾಡಿದ್ರಿ? ಊಟ ಆಯಿತಾ? ಇವತ್ತು ಬೆಳಿಗ್ಗೆನ ನಾನು ಲೈವ್ ಬಂದಿದ್ದೆ. ಆದರೆ ಏನು ಪ್ರಾಬ್ಲಮ್ ಗೊತ್ತಾ ನನಗೆ? ನಾನು ಇವತ್ತೇ ಫಸ್ಟ್ ಲೈವ್ ಮಾಡ್ತಿದ್ದಿದ್ದು. ನನಗೆ ಏನು ಮಾಡಬೇಕು, ಬ್ಲೂ ಹೇಗೆ ಕೊಡಬೇಕು ಏನೂ ಗೊತ್ತಿಲ್ಲ. ನೀವೇ ನನಗೆ ಟೀಚ್ ಮಾಡಬೇಕು. ಯಾರು ನನ್ನ ಲೈವ್ ಬರ್ತೀರೋ ಅವರೇ ನನ್ನ ಟೀಚರ್ಸು ಅಲ್ವಾ? ನೀವು ಹೆಲ್ಪ್ ಮಾಡೇ ಮಾಡ್ತೀರಾ ಎಲ್ಲರೂ. ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬನ್ನಿ, ಇನ್ನೂ ಏನಾದರೂ ಮಾತಾಡೋಣ. ನೀವು ಏನಾದರೂ ಕೇಳಿ, ನಾನು ಆನ್ಸರ್ ಮಾಡ್ತೀನಿ, ನಾನು ಹೇಳ್ತೀನಿ. ಬೆಳಗ್ಗೆ ನಾನೊಂದು ಪ್ರಶ್ನೆ ಕೇಳಿದ್ದೆ. ಏನಪ್ಪ ಅಂದರೆ, ನಮ್ಮ ಕನ್ನಡ ಲಿಪಿ ಇದೆಯಲ್ವಾ, ಅದನ್ನು ಲಿಪಿಗಳ ರಾಜ ಅಂತ, ಲಿಪಿಗಳ ರಾಣಿ ಅಂತ ಕರೀತಾರೆ. ಲಿಪಿಗಳ ರಾಣಿ ಏನಕ್ಕೆ ಆ ಥರ ಕರೀತಾರೆ, ಯಾರು ಆ ಥರ ಕರೆದ್ರು ಅಂತ ಕೇಳಿದ್ದೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ನಾನೇ ಆನ್ಸರ್ ಹೇಳ್ತೀನಿ, ನೀವು ಕಮೆಂಟ್ ಮಾಡಿ, ನಾನೇ ಉತ್ತರ ಹೇಳ್ತೀನಿ. ಲೈಕ್ ಮಾಡಿ, ಹೈಡಲ್ಲಿರೋರು ಕಮೆಂಟ್ ಮಾಡಿ, ಬಂದು ಸಪೋರ್ಟ್ ಮಾಡಿ. ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಫುಲ್ ಸಪೋರ್ಟ್ ಮಾಡ್ತೀನಿ. ಏನು ಮಾಡ್ತಾಯಿದ್ರಿ? ಕಮೆಂಟ್ ಮಾಡಿ. ಸಹದೇವ್ ಒಬ್ಬರೇ ಕಮೆಂಟ್ ಮಾಡಿದ್ದು. ಸಹದೇವ್ ಇದ್ದೀರಾ? ಬನ್ನಿ. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಏನು ಮಾಡ್ತಾಯಿದ್ರಿ ಎಲ್ಲರೂ? ಇವತ್ತು ಬಂದಿದ್ರಲ್ವಾ ಬೆಳಿಗ್ಗೆ ನನ್ನ ಲೈವ್ಗೆ, ಅವರೇ ನನಗೆ ಬ್ಲೂ ಕೊಡೋದು ಹೇಗೆ, ಮತ್ತು ನಿಮಗೆ ಕಮೆಂಟ್ಗೆ ಮಾತಾಡೋದು ಹೇಗೆ, ಮತ್ತು ಹೈಡ್ ಮಾಡೋದು ಹೇಗೆ, ಮತ್ತು ಪಿನ್ ಮಾಡೋದು ಹೇಗೆ ಎಲ್ಲ ಹೇಳ್ಕೊಡ್ತಾಯಿದ್ರು. ನೀವು ಇವಾಗ ನನಗೆ ಪಿನ್ ಮಾಡೋದು ಹೇಗೆ ಅಂತ ಯಾರಾದರೂ ಹೇಳ್ಕೊಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೈಡಲ್ಲಿರಬೇಡಿ, ಲೈಕ್ ಮಾಡಿ ಪ್ಲೀಸ್, ಲೈಕ್ ಮಾಡಿ. ಇವತ್ತು ಒಂದು 5 ಮಿನಿಟ್ಸ್ನಲ್ಲಿ 2 ಮುದ್ದೆ ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. 5 ಮಿನಿಟ್ಸಲ್ಲಿ ನೀವು ಒಬ್ಬರೇ ಇಬ್ಬರೇ ಇದ್ದಾಗ ಸ್ವಲ್ಪ ಮುದ್ದೆ ಹೇಗೆ ಮಾಡೋದು, ಅದಕ್ಕೆ ಹಿಟ್ಟಿನ ಕೋಲು ಬೇಡ, ಅದಕ್ಕೆ ಹಿಟ್ಟಿನ ಕೌಲು ಬೇಡ, ಏನು ಬೇಡ, ಯಾವ ರೀತಿ 2 ಮುದ್ದೆ ಮಾಡ್ಕೊಬೋದು ಆರಾಮವಾಗಿ ಅಂತ ನೋಡಬಹುದು. ನೋಡ್ತೀರಾ ಅಲ್ವಾ? ನೋಡಿ, 14 ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ಲೈಕ್ ಮಾಡಿ, ಒಂದು ಲೈಕ್ ಮಾಡಿ. ನೀವು ನನ್ನ ಜೊತೆ ಕಮೆಂಟ್ ಮಾಡಿ. ನಾನು ಮಾತಾಡ್ತಾ ಇದ್ದೀನಿ, ಯಾಕೆ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ? ಯಾಕಪ್ಪ ನನ್ನ ಮಾತು ಅರ್ಥ ಆಗ್ತಾ ಇಲ್ವಾ, ಕೇಳಿಸ್ತಾ ಇಲ್ವಾ? ಅಟ್ಲೀಸ್ಟ್ ಅದಾದರೂ ಹೇಳಿ. ನಮಸ್ತೆ ಸಹದೇವ್, ನಮಸ್ತೆ. ಬನ್ನಿ ಮಾತಾಡೋಣ, ಖುಷಿಯಾಗಿರೋಣ. ಲೈಫ್ ಇರೋದೇ ಒಂದು, ಖುಷಿ ಖುಷಿಯಾಗಿರೋಣ. ಬನ್ನಿ. ಸಹದೇವ್ ಕೇಳಿಸ್ತಾ ಇದೆಯಾ? ಬೇರೆ ಯಾರಿದ್ದೀರಾ ಒಂದು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಲೈವಲ್ಲಿ ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ ಅಂತ. ಇಲ್ಲಾಂದರೆ ನಾನೇ ಒಬ್ಬಳೆ ಹುಚ್ಚಿ ಥರ ಮಾತಾಡ್ದಂಗೆ ಆಗ್ಬಿಡುತ್ತೆ.
ಬನ್ನಿ, ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ? ಏನು ಮಾಡ್ತಾ ಇದ್ರಿ? ಲೈಕ್ ಮಾಡಿ. ನಾನು ಟೀಚರ್ ಆಗಿದೆ ಅಂತ ನಿಮ್ಗೆ ಹೇಳಿದೆ, ಎಷ್ಟೊಂದು ಜನಕ್ಕೆ ಗೊತ್ತು ಆಲ್ರೆಡಿ. ಅದಕ್ಕೆ ನಾನೊಂದೇ ಒಂದು ಕ್ವಶನ್ ಕೇಳಿದೆ ಇವಾಗ. ಏನು, ನಮ್ಮ ಕನ್ನಡ ಲಿಪಿನ ಲಿಪಿಗಳ ರಾಣಿ ಅಂತ ಕರೀತಾರೆ, ಅದನ್ನು ಯಾವ ಮಹಾನ್ ವ್ಯಕ್ತಿ ಹೇಳಿದ್ರು ಗೊತ್ತಾ ಯಾರಿಗಾದರೂ? ಇಲ್ಲ ಗೊತ್ತಿಲ್ವಾ? ನಾನೇ ಹೇಳಲ್ಲ? ಯಾವುದಕ್ಕೂ ನೀವು ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಾದೇವ್ ಒಂದೇ ಒಂದು ಕಮೆಂಟ್ ಮಾಡಿ ನಿಲ್ಲಿಸ್ಬಿಟ್ರಿ ಅಲ್ವಾ? Like roller coasters question sticker. Hi hi Sadev. Terrifying kids movies. ಇನ್ನೊಬ್ಬರು ಬಂದರು, ಹೈಡಲ್ಲಿರಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಕ್ವಶನ್ ಕೇಳಿ. ನಾನಿವಾಗ ಕೇಳಿದೆ, ನಮ್ಮ ಕನ್ನಡ ಲಿಪಿಗಳ ರಾಣಿ ಅಂತ ಹೇಳೋರೆ ಮಹಾನ್ ವ್ಯಕ್ತಿ ಯಾರಪ್ಪ ಅದು ಅಂತ. ಯಾರೂ ಕಮೆಂಟೇ ಮಾಡ್ತಾಯಿಲ್ಲ, ಯಾಕೆ? ಏನಾಯಿತು? ನನ್ನ ವಾಯ್ಸ್ ಕೇಳಿಸ್ತಾ ಇಲ್ವಾ? ಯಾವುದಕ್ಕೂ ರೆಸ್ಪಾಂಡು ಮಾಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ರೆಸ್ಪಾಂಡ್ ಮಾಡಿ ಅಟ್ಲೀಸ್ಟ್.
ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ. ಆ ರಾಜನಿಗೆ ನಾಲ್ಕು ಜನ ಮಕ್ಕಳಿದ್ರಂತೆ. ನಿಮ್ಗೆ ಯಾವುದನ್ನ ಗೊತ್ತಾ ಕತೆ ಹೇಳ್ತೀರಾ? ಬನ್ನಿ, ಕಮೆಂಟ್ ಮಾಡಿ. ಸಹದೇವ್, ನಮಗೂ ಗಿಫ್ಟ್ ಕೊಡಿ, ನಾನು ರಿಟರ್ನ್ ಮಾಡ್ತೀನಿ. ಒಂದು ಕಮೆಂಟ್ ಹಾಕಿರಿ, ಎಲ್ಲ ಲೈಕ್ ಮಾಡಿ. ಯಾಕೋ ಯಾರಿಗೂ ಏನು ಕೇಳಿಸ್ತಾ ಇಲ್ವಾ? ಸರಿ, ನೆಟ್ವರ್ಕ್ ಇಶ್ಯೂ ಇದೆಯಾ? ಯಾಕೆ ಕಮೆಂಟ್ ಬರ್ತಾ ಇಲ್ಲ? ಮತ್ತೆ ಬರ್ತೀನಿ.